Hi friends, Sujata family vlog ಗೆ ಸ್ವಾಗತ. ಇವತ್ತು ನಾನು ಮೆಂತೆ ಹಿಟ್ಟು ಮಾಡೇನಿ, ಅದನ್ನ ಹೆಂಗೆ ಮಾಡೋದಂತ ನಾನು ನಿಮ್ಗೆ ಹೇಳ್ಕತ್ತೇನೆ ನೋಡಿರಿ. ಸಾಮಾನನ್ನು ಎಲ್ಲ ಇಲ್ಲಿ ಇಟ್ಕೊಂಡೀನಿ, ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮ್ಗೆ ನೋಡಿರಿ. ಇವನು ಎಷ್ಟೆಷ್ಟು ಅನ್ನೋದು ನಾನು ಒಂದು ಕೆ ಜಿ ಕಡ್ಲೆಬೇಳೆ ತೊಗೊಂಡಿದ್ದೆ, ಅದಕ್ಕೆಲ್ಲನೂ ಇಷ್ಟು ಸಾಮಾನು ಇಟ್ಕೊಂಡೇನಿ. ಅಕ್ಕಿ, ಹೆಸರು ಬೇಳೆ, ಉದ್ದಿನ ಬೇಳೆ, ಆಮೇಲೆ ಮೆಂತೆ, ಆಮೇಲೆ ಮೆಣಸು, ಸಾಸ್, ಒಂದು ಸ್ವಲ್ಪ ಸಾಸ್ವೆ, ಇಂಗು, ಜೀರಿಗೆ ಎಲ್ಲನೂ ಇಟ್ಕೋಬೇಕ್ರಿ. ಅದಕ್ಕೆ ನಾ ಈಗ ಒಂದೊಂದು ಹಾಕ್ತೀನಿ ನೋಡಿರಿ. ಫಸ್ಟಿಗೆ ಉದ್ದಿನ ಬ್ಯಾಳಿನ ಕೆಂಪಾಗಿ ಹುರ್ಕೋಬೇಕ್ರಿ. ಅವ್ನ ಮೊದ್ಲಿಗೆ ಹಸಿ ವಾಸನೆ ಹೋಗ್ಬೇಕು, ಆ ಥರ ಚಂದಾಗಿ ಸಣ್ಣ ಉರಿ ಒಳಗೆ ಇಟ್ಕೊಂಡು ಹುರಿಬೇಕ್ರಿ. ಅದೇ ರುಚಿ ಘಮ್ಮ ಕೊಡ್ತದೆ ನೋಡಿರಿ. ಅದನ್ನು ನಾ ಹೆಂಗೆ ಹುರಿಲಿಕತ್ತೀನಿ ನೋಡಿರಿ, ಅವ್ನ ಹೆಂಗೆ ಹುರಿತೀನಲ್ಲ ಆ ರೀತಿ ಒಳಗೆ ಸಣ್ಣಗೆ ಇಟ್ಕೊಂಡು ಮೆಂತೆ ಹಿಟ್ಟು ಹುರಿಬೇಕು ಅವನ್ನ. ಈಗ ಹುರಿಲಿಕತ್ತೀನಿ. ಈಗ ಕೆಂಪು ಹಾಕೋತ ಬಂದಂಗೆಲ್ಲ ನಮ್ಗೆ ಗೊತ್ತಾಗ್ಬಿಡುತ್ತೆ, ಕಲರ್ ಚೇಂಜ್ ಆಗ್ತದೆ ನೋಡಿರಿ. ಅದು ಮಸ್ತ್ ಆಗ್ತದೆ ರೀ ಇದು ಮೆಂತೆ ಹಿಟ್ಟಂತ್ರೂ. ನಾವೆಲ್ಲ ಇದನ್ನು ಅವಲಕ್ಕಿ ಚುನ್ಮರಿಗೆಲ್ಲ ಹಾಕಿರ್ತೀವಿ ರೀ ಇದನ್ನೆಲ್ಲಾನು. ಈಗ ಹಿಂಗೆ ಈ ಥರ ಹುರ್ಕೋಬೇಕು ನೋಡ್ರಿ ಇವನ್ನೇ. ಹುರ್ಕೊಂಡಿನಿ ಅದನ್ನು ಉದ್ದಿನ ಬೇಳೆನ. ಆಮೇಲೆ ನಂತರ ಹೆಸರು ಬೇಳೆ ಹಾಕ್ಕೋಬೇಕ್ರಿ. ಹೆಸರು ಬೇಳೆನೂ ಸ್ವಲ್ಪ ಕಲರ್ ಚೇಂಜ್ ಆಗ್ತಾವು, ಆ ರೀತಿ ಒಳಗೆ ಹುರ್ಕೋಬೇಕು ಅವನ್ನು. ಅವನು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು. ಕೆಂಪಾಗಿ ಹೆಂಗೆ ನಾವು ಹುರ್ಕೋತೀವಲ್ಲ ಹಂಗೆ ಮೆಂತೆ ಹಿಟ್ಟು ಭಾಳ ಘಮ್ಮಾಗಿ ಬರ್ತದೆ ನೋಡ್ರಿ. ಅವನು ಅದು ಆಗ್ಯದ, ಈಗ ಅದನ್ನು ತೆಗಿಲಿಕತ್ತೇನೆ ನೋಡ್ರಿ. ಹೆಸರು ಬೇಳೆ ಆತು ನೋಡ್ರಿ. ಈಗ ಅದ ಕಲರ್ ಹೆಂಗೆ ಚೇಂಜ್ ಆಗ್ಯದ ಗೊತ್ತಾಗ್ತದೆ ನೋಡ್ರಿ. ಒಂದು ಕೆ ಜಿಗೆ ನಾನು ಸ್ವಲ್ಪ ಎಲ್ಲ ಸ್ವಲ್ಪ ಹಾಕ್ಕೋಬೇಕು ಅವನ್ನ. ಆಮೇಲೆ ಈಗ ನೆಕ್ಸ್ಟು ಏನು ಹಾಕ್ಕೋತೀನಿ ಅನ್ನೋದು ನೋಡ್ರಿ. ಇಲ್ಲಿ ಅಕ್ಕಿ, ಅಕ್ಕಿನೂ ಏನು ಮಾಡಬೇಕು, ಸ್ವಲ್ಪ ಅಳ್ಳಿ ಎದ್ದಂಗೆ ಹೇಳ್ತಾವ್ರಿ ಅವು, ಕೆಂಪಾಗ್ತಾವು, ಗೊತ್ತಾಗ್ಬಿಡ್ತದೆ ಅವನ್ನ. ಹಸಿವೆಲ್ಲ ಹೋಗಿ ಹಗುರು ಬರ್ತದೆ ಅದೆಲ್ಲನೂ. ಆ ರೀತಿ ಒಳಗೆ ಅಕ್ಕಿ ಹುರ್ಕೋಬೇಕ್ರಿ. ಹುರ್ಕೊಂಡು ಅವನು ಒಂದು ಇದ್ರೊಳಗೆ ನಾವು ಒಂದು ಬುಟ್ಟಿ ಒಳಗೆ ಎಲ್ಲನೂ ಹುರಿದದ್ದು ತೆಗೆದು ತೆಗೆದು ಇಟ್ಕೊಂಡೇನಿ ನೋಡ್ರಿ. ಈಗ ಅದು ಆತು, ಈಗ ಅದನ್ನು ತೆಗ್ದೇನಿ. ಈಗ ಮತ್ತು ನೆಕ್ಸ್ಟ್ ನಾವು ಮತ್ತೆ ಬೇರೆ ಇವನ್ನ ಇಟ್ಕೊಂಡಿರ್ತೇವಲ್ಲ ಅವ್ನ ಹಾಕ್ಕೋಬೇಕ್ರಿ. ಇಲ್ಲಿ ಒಂದು ಸ್ವಲ್ಪ ಮೆಂತೆ ಕಾಳಿದ್ದು, ಮೆಂತೆ ಕಾಳು ನೋಡ್ರಿ, ಇವನ್ನ ಮೆಂತೆ ಕಾಳನ್ನ ಹಾಕ್ಕೊಂಡೀನಿ. ಆಮೇಲೆ ಗೋಧಿ ಅವನ್ನೆಲ್ಲಾನು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ನೋಡ್ರಿ ಇವನ್ನ. ಇವು ಹಾಕ್ಕೊಂಡು ಎಲ್ಲ ಹುರ್ಕೋಬೇಕು ನೋಡ್ರಿ ಅವನ್ನ, ಅಂದ್ರೆ ಚಂದ ಆಗ್ತಾವೆ. ಗೋಧಿ ಅಂತ್ರೂ ಅಳ್ಳೆದ್ದಂಗೆ ಅವೆಲ್ಲ ಹಸಿವು ಹೋಗಿ ಡುಮ್ ಡುಮಕ್ಕೆ ದಪ್ಪ ದಪ್ಪಗೆ ಆಗ್ತಾವೆ ನೋಡ್ರಿ ಅವು. ಇದು ಮೆಂತೆ ರೀ, ಆಗಳಿದು ಗೋಧಿದ್ದು ಹೇಳಿ ಮರೆತೆ. ಆಮೇಲೆ ಒಂದು ಸ್ವಲ್ಪ ಸಾಸ್ವೆ ಅದ್ರೊಳಗನ ಹಾಕ್ಕೊಂಡೇನಿ, ಅವನು ಹುರ್ಕೊಂಬಿಡ್ಬೇಕು ನೋಡ್ರಿ. ಸಾಸ್ವೆ ಮೆಂತೆ ಎರಡೂ ಹುರ್ಕೊಂಡೀನಿ. ಆಮೇಲೆ ಸ್ವಲ್ಪ ಕಾಳು ಮೆಣಸು, ಬಿಳೆ ಕಾಳು ಮೆಣಸಿದ್ದು ಅವ್ನ ಹಾಕ್ಕೊಂಡೀನಿ ರೀ ನಾನು. ಕಾಳು ಮೆಣಸು ನಮ್ಮ ಮನೆಯೊಳಗೆ ಬಿಳೇವಿದ್ದು ಅಂತಂದು ನೀವು ಯಾವ್ದು ಬೇಕಾದ್ರೆ ಹಾಕ್ಕೋಬೋದು, ನೀವು ಅದಕ್ಕೇನಿದೆ ಇಲ್ಲ. ನನಗೆ ಅಂಥವಿದ್ದು ನಾ ಅಂಥವು ಹಾಕ್ಕೊಂಡು ಹುರ್ಕೊಂಡೆ ನೋಡಿರಿ. ಅವೆಲ್ಲನೂ ನೋಡಿರಿ ಹಸಿ ವಾಸನೆ ಹೋಗ್ತದೆ, ರುಚಿ ಬರ್ತದೆ ರೀ ಇವನ್ನೆಲ್ಲನೂ ಹಾಕ್ಕೊಂಡಿದ್ರು. ಇವು ಹುರಿಯೋದಾತು. ಇವನ್ ತೆಗೆದು ಮತ್ತಲ್ಲಿ ನಾನು ಹುರ್ಕೊಂಡಿದ್ನೆಲ್ಲ ಆ ಬುಟ್ಟಿ ಒಳಗೆ ಇವನಿಷ್ಟು ಹಾಕ್ಕೊಂಡೀನಿ ರೀ. ಆಮೇಲೆ ಉಳ್ದದ್ದು ಮತ್ತೊಂದಿಷ್ಟು ಸಾಮಾನಿದ್ದು ನಮ್ಮ ಅರ್ಶಿನ ಬೇರು ಜಜ್ಜಿ ಇಟ್ಕೊಂಡಿದ್ದೆ, ಸ್ವಲ್ಪ ಕೊತ್ತಂಬರಿ ಕಾಳು, ಜೀರಿಗೆ ಇಷ್ಟೂ ಇದಕ್ಕೆ ಮತ್ತೊಮ್ಮೆ ಬುಟ್ಟಿ ಒಳಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕ್ರಿ ಇದನ್ನು. ಅಂದ್ರೆ ಟೇಸ್ಟ್ ಬರ್ತದೆ ಅದು, ಹಸಿವು ಹೋಗ್ಬೇಕದು. ಜೀರಿಗೆ ಚಂದ ಆಗ್ತದೆ ಹುರ್ಕೊಂಡ್ರೆ ರುಚಿ ಬರ್ತದೆ ರೀ ಅದನ್ನೆಲ್ಲಾನು. ಕಲರಿಗೆ ಅರ್ಶಿನ ಬೇರು ಹಾಕಿರ್ತೇನೆ ನಾನು, ನೀವು ಇನ್ನೂ ಒಂದು ಬೇಕಂದ್ರೆ ಹಾಕ್ಕೋಬೋದು, ನಿಮ್ಮ ಇಷ್ಟ. ಇದನ್ನು ಹುರ್ಕೊಂಡಾದ್ಮೇಲೆ ನಾನು ಸ್ವಲ್ಪ ಇಂಗುನು ಇದ್ರೊಳಗನ ಹಾಕ್ಕೊಂಡಿದ್ದೆ ನಾನು, ನೀವು ಹಾಕ್ಕೊಳ್ರಿ. ನಾನು ಕರೆ ಇಂಗು ಗಟ್ಟಿ ಇಂಗು ತರಿಸ್ಕೊಂಡಿದ್ದೆ, ಅದನ್ನು ಪುಡಿ ಮಾಡಿ ಇದ್ರೊಳಗೆ ಹಾಕ್ಕೊಂಡು ಹುರ್ಕೊಂಡ್ರೆ ಅಳ್ಳಿದ್ದಂಗೆ ಅದೂ ಚೆಂದಾಗಿ ಕರಗ್ತದೆ, ರುಚಿ ಬರ್ತದೆ ರೀ. ಅದನ್ನು ಇದನ್ನು ಮಾಡೋ ಮುಂದೆ ಮೆಂತೆ ಹಿಟ್ಟನ್ನು ಮಾಡೋ ಮುಂದೆ ಚೆನ್ನಾಗಿ ಆಗ್ತದೆ ನೋಡಿರಿ. ನಾನು ಈಗ ಅದನ್ನ ಹಾಕ್ಲಿಕತ್ತೇನೆ ನೋಡಿರಿ. ಈಗ ಹಿಂಗದ ಹಿಂಗೆ ಹಾಕಿದೆ ನೋಡಿರಿ. ಸ್ವಲ್ಪ ಹಿಂಗೆ ನಿಮ್ಮ ನಿಮಗೆ ಎಷ್ಟು ಬೇಕು, ನೀವು ಪುಡಿ ಹಿಂಗಿದ್ರೆ ಪುಡಿ ಹಿಂಗೆ ಹಾಕ್ಕೊಳ್ರಿ. ನನಗಿದು ಇತ್ತು ಅಂತಂದು ನಾ ಇದನ್ನು ಹಾಕ್ಕೊಂಡೀನಿ. ಈಗ ಇದೆಲ್ಲ ಆತು, ಈಗ ತೆಗೆದಿಟ್ಕೊಂಡೀನಿ ನೋಡಿರಿ ಇವನ್ನಿಷ್ಟೂ. ಈಗ ಆಮೇಲೆ ನಾ ಕಡ್ಲೆಬೇಳೆ ಒಂದು ಕೆ ಜಿ ಕಡ್ಲೆಬೇಳೆ ತೊಗೊಂಡಿದ್ದೆ. ಆ ಕಡ್ಲೆಬೇಳೆ ಹಾಕ್ಕೊಂಡು ಹುರ್ಕೊಳ್ಳಿಕತ್ತೇನೆ ನಾನೀಗ. ಅವು ಭಾಳ ಇದ್ವು ಅಂತಂದು ಎರಡು ಸಲ ಹುರ್ಕೊಂಡಿದ್ದೆ ಅವನ್ನ. ನಿಮಗೆ ಇದನ್ನು ಮಾಡ್ಕೊಂಡು ಚೆಂದಾಗಿ ಅವನ್ನ ಏನು ಮಾಡ್ಬೇಕು, ಕೆಂಪಾಗೋ ಥರ ಹುರ್ಕೋಬೇಕ್ರಿ ಅವನ್ನ ಸಣ್ಣಾಗಿ ಇಟ್ಕೊಂಡು. ಇಲ್ಲ ಅಂದ್ರೆ ಹಸಿ ವಾಸನೆ, ಹಸಿ ಕಡ್ಲೆ ಹಿಟ್ಟಿನ ವಾಸನೆ ಬರ್ತದೆ ಅದು. ಅದಕ್ಕೆ ನೀವು ಕಡ್ಲೆಬೇಳೆ ಹೆಂಗೆ ಹುರ್ಕೋತೀರಿ, ಮೆಂತೆ ಹಿಟ್ಟು ಅಷ್ಟು ರುಚಿಯಾಗಿ ಬರ್ತದೆ ನೋಡಿರಿ. ಈಗ ನಾನು ಈಗ ಹುರ್ಕೊಂಡೆ ನೋಡಿರಿ. ಈಗ ಇಷ್ಟು ತೆಗೆದು ಎರಡು ಸಲ ಹಾಕ್ಕೊಂಡಿದ್ನಲ್ಲ, ಎರಡು ಭಾಳ ಇದ್ವು ಅಂತಂದು ಈಗ ಈಗ ಎರಡೂ ಮಿಕ್ಸ್ ಮಾಡಿಕೊಂಡು ಒಮ್ಮೆ ಹುರಿಲಿಕತ್ತೇನೆ ನೋಡಿರಿ. ಈಗ ಅದನ್ನು ಕೈ ಆಡಿಸ್ಬೇಕು ಚೆಂದಾಗಿ ಹಿಡ್ಕೊಂಡು ಕೈ ಆಡಿಸಿದ್ರೆ ಮಸ್ತ್ ಆಗ್ತಾವೆ ನೋಡಿರಿ. ಅವನ್ನ ಬುಟ್ಟಿ ಹಿಡ್ಕೊಳ್ರಿ, ನಿಮ್ಗೆ ಆಗಲಿಲ್ಲ ಅಂದ್ರೆ. ಈಗ ಇಷ್ಟು ಇವು ಆಗ್ಯಾವ ನೋಡಿರಿ. ಈಗ ಆಮೇಲೆ ಅವನ್ನ ಆ ಇವನ್ನ ಹುರ್ಕೊಂಡಿದ್ರಲ್ಲ ಮಸಾಲೆ ಐಟಮ್ಸ್, ಜೀರಿಗೆ, ಇಂಗು, ಕೊತ್ತಂಬರಿ ಕಾಳು, ಅದಕ್ಕೆ ಇದಕ್ಕೆ ಆಮೇಲೆ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡಿದ್ದೆ ನಾನು, ಭಾಳಲ್ಲ ಸ್ವಲ್ಪ ಅಷ್ಟೇ ಉಪ್ಪು. ಆಮೇಲೆ ಶುಂಠಿ ಇತ್ತಂದ್ರೆ ನೀವು ಶುಂಠಿ ಹಾಕ್ಕೋಬೋದು ರೀ. ಈಗೆಲ್ಲ ನೋಡಿರಿ, ಒಣ ಶುಂಠಿ ಪುಡಿ ಹಾಕ್ಕೊಂಡಿದ್ದೆ. ಈಗ ರೆಡಿ ಆಗ್ಯದ. ನನ್ನ ಮಗಳು ರೆಡಿ ಹಾಕ್ಕೊಂಡು ಅನ್ನ ಹಾಕ್ಕೊಂಡು ತಿನ್ಲಿಗದ ನೋಡ್ರಿ ಮೆಂತೆ ಹಿಟ್ಟನ್ನು. ಹೆಂಗೆ ಮಸ್ತಾಗಿರ್ತದೆ ಗೊತ್ತದೇನ್ರಿ. ಇದಕ್ಕೆ ಬಿಸಿ ಅನ್ನ, ಮೆಂತೆ ಹಿಟ್ಟು, ತುಪ್ಪ ಹಾಕ್ಕೊಂಡು ತಿಂದ್ರೆ ಎಂಥ ಟೇಸ್ಟಿಯಾಗಿರ್ತದೆ ಗೊತ್ತ್ರಿ. ನನ್ನ ಮಗಳು ಇವತ್ತು ಮಾಡಿದ ತಕ್ಷಣನ ಹಾಕ್ಕೊಂಡು ಉಣ್ಲಿಕತ್ಬಿಟ್ಟಾಳ ನೋಡ್ರಿ. ಆಕಿಗೆ ಭಾರಿ ಇಷ್ಟ. ನಮ್ಮ ಮನೆಯೊಳಗೆ ನಮ್ಮ ಮನೆಯವರಿಗೆ, ನನ್ನ ಯಜಮಾನ್ರಿಗೆ, ನನ್ನ ಮಗಳಿಗೆ ಇಷ್ಟ. ನಾ ಹಿಂಗಾಗಿ ಆಕಿ ಅವಳು ಮಾಡಿದ ಮೇಲೆ ನನಗೆ ಬೇಕು ಅಂತಂದು ಹಾಕ್ಕೊಂಡು ತಿಂದ್ಲು ನೋಡ್ರಿ. ಕಲಸಿದ್ರೆ ಕಲರ್ ಎಷ್ಟು ಚಂದ ಬರ್ತದೆ ಗೊತ್ತ್ರಿ. ನಿಮಗೆ ಇನ್ನೂ ಇದ್ರೊಳಗೆ ಕಲರ್ ಕಂಡಿಲ್ಲ, ಕಲರ್ ಮಾತ್ರ ಹಳದಿ ಕಲರ್ ಚಂದ ಬರ್ತದೆ ರೀ. ಅದನ್ನು ನೋಡ್ರಿ, ಗೊತ್ತಾಗ್ತದಲ್ಲ ನಿಮ್ಗೆ, ಟೇಸ್ಟಿಯಾಗಿರ್ತದೆ. ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. Thank you. Subscribe ಮಾಡಿರಿ, ಲೈಕ್.